ಸಿಂಹ ರಾಶಿಯವರ ಅಕ್ಟೋಬರ್ 2025ರ ಗೃಹಗತಿಗಳ ಆಧಾರದ ಮೇಲೆ ದೀರ್ಘವಾದ ಭವಿಷ್ಯ ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ಕುಟುಂಬ ಮತ್ತು ಸಂಬಂಧಗಳು. ಅಕ್ಟೋಬರ್ ತಿಂಗಳಲ್ಲಿ ಗೃಹಸ್ಥಿತಿಯಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ಹಾಗೂ ಅನುಭವಗಳಿರುವ ಸಾಧ್ಯತೆ ಇದೆ. ಕುಟುಂಬದ ಹಿರಿಯರಾದವರ ಆರೋಗ್ಯದ ಕುರಿತು ವಿಶೇಷ ಜಾಗೃತಿ ಹೆಚ್ಚಿಸುವುದು ಮುಖ್ಯ. ದಾಂಪತ್ಯ ಜೀವನದಲ್ಲಿ ಸೌಹಾರ್ದ್ಯ ಇರಲು ಬದಲಿ ಮತ್ತು ಸಹಾನುಭೂತಿಯ ಜೊತೆಯೂ ಬೇಕಾಗುತ್ತದೆ. ಮಕ್ಕಳೊಂದಿಗೆ ಒಳ್ಳೆಯ ಸಮ್ಮಿಲನ ಸಮಯ ಜಾರಿಗೊಳ್ಳುವ ಸಾಧ್ಯತೆ ಇದೆ. ಮನೆಯವರೊಂದಿಗೆ ಹೆಚ್ಚು ಸಮಯ ಕಳೆಯುವುದು ಸಂಬಂಧಗಳಿಗೆ ಧನಾತ್ಮಕ ಪರಿಣಾಮಗಳನ್ನು ತರಲಿದೆ. ವೃತ್ತಿ ಮತ್ತು ಹಣಕಾಸು. ವೃತ್ತಿ ಬದುಕಿನಲ್ಲಿ ಒತ್ತಡ ಇದ್ದರೂ ನಿಧಾನವಾದ ಪ್ರಗತಿ ಇರಬಹುದು. ಶುಲ್ಕ, ಬಾಕಿ ಹಾಗೂ ಹಣಕಾಸಿನ ವ್ಯವಹಾರಗಳಲ್ಲಿ ಜಾಗೃತಿ ಅಗತ್ಯ. ವೃತ್ತಿ ಸಂಬಂಧಿತ ಹದಗೆಟ್ಟ ಕಾರ್ಯಗಳನ್ನು ಮುಗಿಸುವುದು ಮತ್ತು ಹೊಸ ಕೆಲಸಗಳಿಗೆ ಸರಿಯಾದ ಯೋಜನೆ ರೂಪಿಸುವುದು ಸೂಕ್ತವಾಗುತ್ತದೆ. ಹಣಕಾಸಿನಲ್ಲಿ ಅಸ್ತಿತ್ವದಿಂದ ತಪ್ಪಿಸಲು ಮಧ್ಯಮ ಮಟ್ಟದ ಜಾಗೃತಿ ಮತ್ತು ಬುದ್ಧಿವಂತಿಕೆ ಅಗತ್ಯ. ಬಾಡಿಗೆ ಅಥವಾ ಬಾಡಿಗೆ ಸಂಬಂಧಿತ ವ್ಯವಹಾರಗಳ ನಿರ್ವಹಣೆ ಉತ್ತಮವಾಗಿ ನಡೆಯಬಹುದು. ಆರೋಗ್ಯ. ಈ ಸಮಯದಲ್ಲಿ ಆರೋಗ್ಯ ಸಮಾಧಾನ ಕಾಯ್ದುಕೊಳ್ಳಲು ಕೇಂದ್ರಿತವಾಗಬೇಕು. ವಿಶೇಷವಾಗಿ ಮಧ್ಯಾವಧಿಯಲ್ಲಿ ಆರೋಗ್ಯ ಸಂಬಂಧಿ ಸಣ್ಣ ತೊಂದರೆಗಳೂ ಆಗಬಹುದಾಗಿದೆ. ದಿನನಿತ್ಯದ ಕೆಲಸ, ಯೋಗ, ಧ್ಯಾನ ಕಾರ್ಯಗಳಲ್ಲಿ ತೊಡಗಿಸಿ ಒತ್ತಡವನ್ನು ನಿಯಂತ್ರಿಸುವುದು ಆರೋಗ್ಯಕ್ಕೆ ಲಾಭಕರ. ಆರೋಗ್ಯ ನಂತರದ ದಿನಗಳಲ್ಲಿ ಮುನ್ನಡೆ ಪಡೆಯುತ್ತದೆ, ಆದರೆ ವಿಕಾರಗಳು ತಡೆಯಲು ಮುಂಚಿತ ಹೆಚ್ಚುವರಿ ಕಾಳಜಿ ಅಗತ್ಯ. ಮನೋಭಾವ. ಈ ತಿಂಗಳು ಮನಸ್ಥಿತಿ ಸ್ಥಿರವಾಗಿರಲು ಪ್ರಯತ್ನಿಸಿ. ಕೆಲ ಸಂದರ್ಭಗಳಲ್ಲಿ ಅಹಂಕಾರ ಅಥವಾ ಹಠವನ್ನು ತಳ್ಳಿಹಾಕಿ ಬೇರೆಯವರೊಂದಿಗೆ ಸಹಕಾರಕ್ಕೆ ಬಾಹುಳ್ಯ ನೀಡಿ. ಬಣ್ಣಗಳಲ್ಲಿ ಚಿನ್ನದ ಬಣ್ಣ ಅಥವಾ ಕೆಂಪು ಬಣ್ಣವನ್ನು ಧರಿಸುವುದರಿಂದ ಮನಸ್ಸಿಗೆ ಶಾಂತಿ ಮತ್ತು ಆತ್ಮವಿಶ್ವಾಸ ನೀಡುತ್ತದೆ. ಅಲ್ಲದೆ ಬೇರೆಯವರೊಂದಿಗೆ ಸಂವಾದ ಮತ್ತು ಸಾಮರಸ್ಯ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಸೂಕ್ತ ಸಲಹೆಗಳು. ಶನಿ ದೇವರನ್ನು ಪ್ರಾರ್ಥಿಸಿ ಮತ್ತು ನವಗ್ರಹ ಸ್ತೋತ್ರ ಪಠಿಸಿ. ದೀರ್ಘಕಾಲದ ಹಣ ಹೂಡಿಕೆಯನ್ನು ತಾಳ್ಮೆಯೊಂದಿಗೆ ಕೈಗೊಳ್ಳಿ. ವಾಹನ ಚಾಲನೆ ಮಾಡುವಾಗ ಎಚ್ಚರಿಕೆಯಿಂದಿರಿ. ಆರೋಗ್ಯ ಪರೀಕ್ಷೆಗಳನ್ನು ಮಾಡಿದ್ರೆ ಉತ್ತಮ. ಮನೆಯಲ್ಲಿ ಚಿನ್ನದ ಬಣ್ಣವನ್ನು ಉಲ್ಲೇಖಿಸಿದಂತೆ ಬಳಸುವ ಮೂಲಕ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಿಸಲು ಪ್ರಯತ್ನಿಸಿ. ತಿಂಗಳ ಸೇವಾ ಸಮಯಕ್ಕೆ ಅನುಗುಣವಾದ ನಿಲುವು ಮತ್ತು ಸಜಾಗತೆಗಳಿಂದ ಅಕ್ಟೋಬರ್ 2025 ಸಿಂಹ ರಾಶಿಯವರಿಗೆ ಸವಾಲುಗಳೊಂದಿಗೆ ಬೆಳವಣಿಗೆಯ ಸಮಯವಾಗಿರಲಿದೆ. ಕುಟುಂಬ ಮತ್ತು ವೃತ್ತಿಯಲ್ಲಿ ಸಮತೆ ಆಡಿಕೊಳ್ಳುವುದು ಮುಖ್ಯವಾಗಿರುತ್ತದೆ.